Hi friends, good morning. 7:41ರಿಂದ vlog start ಮಾಡ್ತಾ ಇದ್ದೀನಿ. ನಮ್ಮ ಬಾಗ್ಲು ತೊಳಿತಾ ಐತೆ. ಅವರ ನಮ್ಮ ಚಿಕ್ಕಪ್ಪ ಬಂದಿತ್ತು ಮನೆಗೆ. ಹಾಗೆ ಕೃತಂಗೆ 100 ರೂಪಾಯಿ ದುಡ್ಡು ಕೊಡ್ತು, ಗೋಲ್ಕಕ್ಕೆ ಹಾಕೋತಾ ಅವಳೆ. ಫಸ್ಟು ಚೆನ್ನಾಗಿ ಹೋಗೋಳು, ನಾ ತಾತ ತಾತ ನಾಲ್ಕು ತಾತ ಅಂದ್ಕೊಂಡು ಈ ಎಲ್ಲಿ ಹೋದ್ರು ಓಡೋಗಿ ತಪ್ಕೊಳ್ಳೋಳು, ಮಾತಾಡ್ಸೋಳು. ಈಗ ಅವ್ರ ಮನೆಗೆ ಬಂದ್ರೂ ಮಾತಾಡಿಸ್ತಾ ಇಲ್ಲ, ಅಳ್ತಾಳೆ, ಒಂಥರ ಚಂಡಿ ತೆಗಿತಾವಳೆ. ಕಾನ್ವೆಂಟ್ಗೆ ಹೋಗಲ್ವಂತೆ. ಚಿನಿ ಸ್ಕೂಲ್ಗೆ ಹೋಗಲ್ಲ, ರಜಾನ ಇವತ್ತು? ನಾಳೆಯಿಂದ ಹೋಗ್ತಿತ್ತಾನೆ? ಇಲ್ಲಿ ನೋಡಮ್ಮ, ಹೋಗದೆ ಅಷ್ಟೆ. ನಾಳೆಯಿಂದ ಹೋಯ್ತೀಯಲ್ವಾ? ಹ್ಞೂ, ಕೊಡು ಗೋಲ್ಕನ ಮ್ಯಾಕಿರ್ತೀನಿ. ನಾಳೆಯಿಂದ ಹೋಗ್ಬೇಕು.
ಮಾಡ್ಕೊಡು, ನಾನು ಮಾಡ್ತೀನಿ.
ಚೇರ್ ತರಗು, ಸಣ್ಣ ಚೇರ, ಸಣ್ಣ.
ಕೊಡು.
ಅಯ್ಯೋ, ಎಣ್ಣೆ ತಗೊಳ್ಳು ನಿಲ್ಲಿಸ್ಕೊಂಡು ಅವಳೆ ಆಚೆ ಇದ್ಲು ತಾನೇ.
ಚಿನ್ನು ಕಾಣ್ತದ? ಎಲ್ಲಿ ಕಾಣ್ತಾ ಚಿನ್ನು? ಫ್ರೆಂಡ್ಸ್, ಟೈಮ್ 9:15. ಹಾಂ, ಚಹಾ ಕೊಡ್ತೀನಿ ನಡಿ. ಕೃತು ಕಾನ್ವೆಂಟ್ ಹೋಗಿಲ್ಲ ಇವತ್ತು. ಹೊತ್ಕೊಂಡು ಹೊತ್ಕೊಂಡು ಒಂದು ದೃಷ್ಟಿನಾರು ತೆಗ್ದು ಹಾಕಬೇಕು ಗೈಸ್. ನಡಿ, ಈಗ ಹಾಕೊಡ್ತೀನಿ ಚಿಂಟುನ. ಬೇಕು ಅಂತಾನೆ ಚಿಂಟುದು ಸೌಂಡ್ ಕಡಿಮೆ ಮಾಡಿದ್ದೀನಿ ಚಿಂಟು ಟಿವಿದ.
ನಂಗೆ
ತಾಳಮ್ಮ, ನಮ್ಮ ಚಿಕ್ಕಪ್ಪ.
ಅಮ್ಮ, ಚಿಕ್ಕಮ್ಮ ಚಿಕ್ಕಮ್ಮ ಚಕ್ಕಿ
ಅಮ್ಮ, ಹಾಂ ಹಾಂ
ದೋಸೆ ಕೊಡು ಮಾಡಬೇಕು.
ಮಾಡಬೇಕು ಅಂದ್ರೆ ಸಾಂಗ್ ನಾನೆಲ್ಲಿಂದ ತರನ ಚಿನ್ನು? ನಮ್ಮ ಚಿಕ್ಕಪ್ಪ ಬಂದಿದ್ರಲ್ಲ, ಇದು ನವಿಲ್ಗರಿನ ಮನೇಲಿ ಇಟ್ಕೋಬಾರ್ದು ಅಂದರು. ಸೊ ಗೋಡೆ ಮೇಲೆ ಹಾಕಿ ತೆಗ್ದಿಟ್ಟಿದ್ದೀನಿ, ಎಲ್ಲಾದರೂ ಕಾವಲೆ ಅಥವಾ ಕೆರೆಗೆ ಬಿಟ್ಬಿಡೋಣ ಅಂತ ಹೇಳಿ. ಇಲ್ಲ, ಅದು ಎಲ್ಲೂ ಬರಲ್ಲ ಕಣೆ ಟಿವಿಲಿ. ಫ್ರೆಂಡ್ಸ್, ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ಹೊಸ ನೆಂಟರು. ಅವ್ರಿಗೋಸ್ಕರ ತಿಂಡಿ ರೆಡಿ ಮಾಡ್ತಾ ಇದ್ದೀವಿ.
ಆನ್ ಕೊಟ್ಬಿಡು.
ಬನ್ನಿ, ಅಡುಗೆ ಮನೆಗೆ ಹೋಗೋಣ. ಇವಳು ಚಿಂಟು ಟಿವಿ ಹಾಕೊಟ್ಬಿಟ್ಟು ವಾರ ಬೇರೆ. ಇದೇನೋ ಆಫ್ ಮಾಡಾಯ್ತಾ? ನಮ್ಮಮ್ಮ ಒಲೆ ಯಾಕೆ ಆಫ್ ಮಾಡ್ಬಿಟ್ಟು ಹೋಗೈತೆ? ಕಡಿಮೆ ಮಾಡೋಕ್ಕೇನೋ, ಉರಿ ಕಡಿಮೆ ಮಾಡೋಕ್ಕೇನೋ ಆಫ್ ಮಾಡ್ಬಿಟ್ಟು ಹೋಗ್ಬಿಟ್ಟೈತೆ ಬಜ್ಜಿನ. ಬಜ್ಜಿ ಹಾಕಿದ್ದೀವಿ, ಮತ್ತು ಹಾಗೆ ಸ್ವಲ್ಪ ಹಪ್ಪಳ ಹಾಕಿದ್ದೀವಿ. ಪಲಾವ್ ಮಾಡಿದ್ದೀನಿ, ವೆಜಿಟೇಬಲ್ ಪಲಾವು. ಅದರಲ್ಲೂ ಕೂಡ ಮಸಾಲೆ ಆಡಿಸ್ಬಿಟ್ಟು ಮಾಡಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನಂದು ಇನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡಿ ಪೂಜೆ ಮಾಡಿ ದೀಪ ಹಚ್ಬೇಕು. ಹಾಗೆ ಪಲಾವ್ಗೆ ಸ್ವಲ್ಪ ಮೊಸರುಳಿ ಮಾಡಿಟ್ಟಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅಥವಾ ಪಲಾವ್ ತಿನ್ನೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಈ ಥರ ಮೊಸರುಳಿಲಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದಲ್ಲ, ಇಷ್ಟ ಆಗುತ್ತೆ ಅಂತ ಹೇಳಿ. ನನಗೂ ಕೂಡ ಇಷ್ಟ ಮೊಸರುಳಿ. ಬಟ್ ನಮಗೆ ಆಗಿದ್ರೆ ನಾವು ಮಾಡ್ಕೊತಾ ಇರಲಿಲ್ಲ. ಹೊಸ ಬೀಗ್ರಲ್ಲ, ಬೀಗ್ರಿಗೋಸ್ಕರ ಮಾಡಿದ್ದೀವಿ. ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ವೆರೈಟಿ ಮಾಡೋಕ್ಕಾಗಲಿಲ್ಲ, ಇಷ್ಟೇ ಮಾಡಿರೋದು. ಆಗಿತ್ತಲ್ಲ, ನಾನು ನೀನೇ ಆಫ್ ಮಾಡಿದ್ಯಾ ಅಂದ್ಕೊಂಡಿದ್ದೆ. ಅಪ್ಪಾಜಿ ಕೊಡಿವೇ ಕೊಡು ಇದು ಬೆಂದಮೇಲೆ. ನಮ್ಮಮ್ಮ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ತೋರಿಸ್ತೀನಿ ಅಂಕಲ್ನ. ಅವರೇ ನಂಗೆ ಮಾತಾಡೋಕ್ಕಾಗ್ತಾ ಇಲ್ಲ, ನಗು ಬರ್ತಾ ಇದೆ. ಅಲ್ಲಿ ಅಲ್ಲಿದ್ದಾರಲ್ಲ, ಅವರೇ ನನ್ನ ತಂಗಿ ಅವರ ಮಾವ.
ಏನಾಗಿರ್ಬೇಕು?
ನಮ್ಮ ಮದುವೆ ಹುಡುಗ ಇದ್ದಾರಲ್ಲ, ಅವರ ತಂದೆ.
ಸೊ ತಿಂಡಿಗೆ ಇಷ್ಟು ಮಾಡಿದ್ದೀವಿ, ಜಾಸ್ತಿ ಟೈಮ್ ಇರಲಿಲ್ಲ, ಏನು ವೆರೈಟಿ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ತಟ್ಟೆನ ನಮ್ಮ ಅಪ್ಪಾಜಿಗೆ ಅಂತ ಹೇಳಿ ಇಕ್ತೈತೆ ನಮ್ಮಮ್ಮ. ನಾನಿಲ್ಲಿ ಬೇಯಿಸ್ತಾ ನಿಂತಿದ್ದೀನಿ.
ಅವ್ರು ಊಟ ಮಾಡ್ತಾಯಿದ್ರು, ಸ್ವಲ್ಪ ಕೆಲಸ ಆಯಿತು, ಅದಕ್ಕೋಸ್ಕರ ಬಂದಿದ್ದಾರೆ. ಮುಂದೆ ಹೇಳ್ತೀನಿ ಏನು ಕೆಲಸ ಅಂತ. ಗುರುವಾರ ಬೇರೆ ಆಗಿರೋದ್ರಿಂದ ಸ್ನಾನಕ್ಕೆ ಹೋಗಬೇಕಿತ್ತು. ಇನ್ನೊಂದು ಒಬ್ಬೆ ಬಜ್ಜಿ ಇತ್ತು, ಬೇಯಿಸ್ಬಿಟ್ಟು ಒಟ್ಟಿಗೆ ಹೋಗೋಣ ಅಂತ. ಅಮ್ಮಂದು ಜಸ್ಟ್ ಸ್ನಾನ ಆಗಿತ್ತು, ಅಮ್ಮನೂ ತಿಂಡಿ ತಿಂದಲಿ ಅಂತ ಹೇಳಿ ನಂದು ಹೆಂಗಿದ್ರು ಲೇಟ್ ಆಗುತ್ತಲ್ವ, ಹಾಗಾಗಿ ಬಜ್ಜಿ ಎಲ್ಲ ಬೇಯಿಸ್ಬಿಟ್ಟೆ ಹೋಗೋಣ ಅಂತ ಹೇಳಿ ಬೇಯಿಸ್ತಾ ಇದ್ದೆ.
ಅದನ್ನೇ ಉಳ್ಕೊಂಡು ಈ ಥರ ಆಟ ಆಡ್ತಾವಳೆ ನಮ್ಮ ಪೃಥ್ವಿಲೆಲ್ಲ ಹರಿಕೊಂಡು ಹೆಂಗೆ ಆಡ್ತಾವಳೆ ಅಂತ.
ನಾನು ಅಡ್ಗಿದ್ದಿನ ನೋಡ್ತಿದ್ದೀನೋ.
ಹರ್ಗಿದ್ಯಾ? ಹರ್ಗಿದ್ಯಾ ಕಣೆ? ಏನು ಹರ್ಗಿದ್ಯಾ? ನಮ್ಮಮ್ಮ ಟೀ ಕೊಡ್ತು, ಟೀ ಕುಡಿತಾ ಕೂತಿದ್ದಾರೆ. ಅಂಕಲ್ ಯಾರ ಜೊತೆ ಮೊಬೈಲಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಏನು ವಿಚಾರ ಅಂತ ಆಮೇಲೆ ಹೇಳ್ತೀನಿ, ಏನಕ್ಕೆ ಬಂದಿದ್ದಾರೆ ಅಂಕಲ್ ಅಂತ ಹೇಳಿ. ಸ್ನಾನ ಮಾಡಬೇಕು ಗೈಸ್, ಎಣ್ಣೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ತಲೆಗೆ ಹಾಕೊಳ್ಳೋಕ್ಕೆ. ಅದು ಸಾಲಿಗ್ರಾಮದಲ್ಲಿ ಕದ್ದು ಬಿಳಿ ದಾಸವಾಳ ಕುಯ್ಕೊಬಂದು ಫ್ರಿಡ್ಜ್ಗೆ ಇಟ್ಟಿದ್ದೆ. ಅವತ್ತು ತುಂಬ ಕೆಲಸ ಅರ್ಜೆಂಟಲ್ಲಿ ಕವರ್ಗೆ ಹಾಕಿ ಇಟ್ಟಿರಲಿಲ್ಲ, ಹಾಗೆ ಫ್ರಿಡ್ಜ್ಗೆ ಇಟ್ಟಿದ್ದೆ. ಕವರ್ಗೆ ಹಾಕಿಟ್ಟಿದ್ರೆ ಫ್ರೆಶ್ ಆಗಿರೋವು ಏನೋ ನೋಡಿ ಎಲ್ಲ ಒಳ್ಳೆ ಒಣಗೋಗಿ ಹಿಂಗಾಗ್ಬಿಟ್ಟವೆ. ಇದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡು ಒಂಚೂರು ಮಸಾಜ್ ಮಾಡ್ಕೋಬೇಕು. ನನಗೆ ಸ್ವಲ್ಪ ಸಾಕು ಕಣಮ್ಮ ಟೀ, ನಾನು ಡಯೇಟಲ್ಲಿದ್ದೀನಿ ಕಣಮ್ಮ. ಏನೋ ಕೆಲಸ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮಮ್ಮ.
ಅಲ್ಲಿ ಇದು ಕೊಟ್ಟಿದ್ದೀನಿ ಕಾರ್ತಿಗೆ, ಈಗ ಲೆಕ್ಕ ಹಾಕೊಂಡು ತಗೊಂಡೋಗೋದು ಎಷ್ಟೈತಿ ಅಂತ. ನಾನು ತಂದ್ಕೊಟ್ಲು ಆಚೆಲಿ. ನೀರು ಹನಿತಾವೆ, ಅದು ಪೂಜೆ ಮಾಡಾಗ ತಲೆಗೆ ಬಟ್ಟೆನಾರ ಕಟ್ಕೋಬೇಕು ತಾನೆ. ಹಾಕೋದು ಹೆಂಗೆ?
ಏ ತೋಳಿಲ್ಲ ಅಂದ್ಬಿಟ್ಟು ಕತೆ ಬಾ.
ನಾನು
ಚೆನ್ನಾಗಿ ಬತ್ತಿಯ ಬರೋದಿಲ್ವೋ? ಟೈಮ್ ಆಗದೆ ನಡಿ ಹೋಗೋಣ.
ಅತ್ತಾಗಿತ್ತಾಗ ನುಲಿಬೇಡ, ಸುಮ್ಮನಿರು.
ಟ್ರೈನ್ ಬರ್ತಿದ್ದಾನೆ ಆ ಕಡೆ ಟ್ರೈನ್ ಬರ್ತಿದ್ದಾನೆ ಅಲ್ಲಿ.
ಹ್ಞೂ ಎಲ್ಲಿಮ್ಮ? ಇವಾಗ ಚೌಟ್ರಿ ಹತ್ರ ಬಂದು ಹುಡುಗ ಅವ್ರ ಅಪ್ಪನೂ ಕೂಡ ಬಂದಿದ್ದಾರಲ್ವ.
ಅಮಿತ ಹೆಂಗ ಹೋಗೋದೆ?
ಸೊ ನಮ್ಮ ಚಿಕ್ಕಪ್ಪ ನಮ್ಮ ಗೋಪಿ ಅಣ್ಣ ಅವರು ಬರ್ತಾ ಇದ್ದಾರೆ.
ಅಮಿತ ಹೆಂಗ ಹೋಗೋದೆ ಅದೊಳಕ್ಕೆ?
ಸೊ ಅಡ್ವಾನ್ಸ್ ಯಾವ್ದ್ರೊಳಕ್ಕೆ ಅಲ್ಲಿ ಬೀಗ ಹಾಕಿದ್ದಾರೆ, ಹೋಗೋಕ್ಕಾಗಲ್ಲ. ಸೊ ನೋಡಿ ಅಲ್ಲಿ ಬೀಗರು ಏನೋ ಮಾತಾಡ್ತಾ ಇದ್ದಾರೆ. ಸೊ ಈ ಥರ ಏನೋ ಮಾಡಿದ್ದಾರೆ. ನಮಗೆ ಚೌಟ್ರಿದೇನೋ ಓಕೆ, ಬಟ್ ಡೆಕೋರೇಷನ್ದೇ ಭಾಳ ಕನ್ಫ್ಯೂಷನ್ ಆಗಿದೆ.
ಆಮೆ ಸ್ವಲ್ಪ ಹಂಗದಲ್ಲ, ಅದು ಮೇಕೆ ಹೆಂಗ್?
ಅದು ಗಲೀಜಾಗದೆ ಅದ್ರ ಮೇಕೆ ಹೋಗಂಗಿಲ್ಲ, ಅದ್ರ ಮೇಕೆ ಯಾಕೆ ಹೋಗೋದು, ಸುಮ್ಮನಿರು ಬಾ.
ಸ್ವಲ್ಪ ಹಿಂದ್ಗಡೆ
ಪೃಥು ನೋಡಿ ಕಾನ್ವೆಂಟ್ಗೆ ಹೋಗ್ದಾನೆ ಈ ಥರ ಚೆಂಗ್ಲಾಟ ಆಡಕ್ಕೆ ಬಂದಿರೋದು.
ಅಮ್ಮ ಸ್ವಲ್ಪ ಹಿಂದ್ಗಡೆ.
ನಮ್ಮ ಚಿಕ್ಕಪ್ಪ ಮತ್ತು ಗೋಪಿ ಅಣ್ಣ ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗಲೇ ಕ್ಯೂರಿಯಾಸಿಟಿ ಇರಲಿ ನಿಮಗೆ, ಏನೋ ಚೌಟ್ರಿ ಎಲ್ಲ ನಾನು ತೋರಿಸಲ್ಲ ನಿಮಗೆ ಕಂಪ್ಲೀಟಾಗಿ ಹೇಗೆ ಅಂತ. ಸೊ ಮೊನ್ನೆ 3 ಚೌಟ್ರಿ ನೋಡ್ಕೊಂಡು ಹೋಗಿದ್ದು, ಅದರಲ್ಲಿ ಒಂದನ್ನು ಫೈನಲ್ ಮಾಡಿ ಬಂದಿದ್ದೀವಿ. ನಮ್ಮ ಪೃಥು ಬೇರೆ ನೋಡಿ ಕೊಬ್ಬನ್ ಜ್ಯೂಸ್ ಇಲ್ಲಿ ಇಲ್ಲ ಕಂಚಿನು, ಅಲ್ಲಿ ಬಸ್ ಸ್ಟಾಪ್ ಹತ್ರ ಹೋಗ್ಬೇಕು. ನಾವು ಹೊಟ್ಟೆ ಹಸಿತೈತೆ ಅಂದರೆ ಮನೇಲಿ ತಿಂಡಿ ನೀವು. ಮತ್ತು ಜ್ಯೂಸು, ಅವ ಅಂಕಲ್ ಬಂದಿದ್ರೆ ಜ್ಯೂಸು ಮತ್ತು ಚಾಕ್ಲೇಟು ಬಿಸ್ಕೆಟ್ ಎಲ್ಲ ತಂದಿದ್ರೆ ಅದೆಲ್ಲನೂ ಒಟ್ಟಿಗೆ ತಿನ್ನಲ್ಲ. ತಿಂಡಿ ತಿನ್ನು ಅಂದ್ರೆ ಹಸ್ವಿಲ್ಲ ಅಲ್ಲ. ಈಗ ಇಲ್ಲಿಗೆ ಬಂದು ಜ್ಯೂಸ್ ಕೊಡಿಸು ಜ್ಯೂಸ್ ಕೊಡಿಸು ಅಲ್ಲ. ಜ್ಯೂಸು ಇಲ್ಲಿಲ್ಲ, ಎಲ್ಲ ಮಾತಾಡ್ಕೊಂಡು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಕೊಡಿಸ್ತೀನಿ ಅಂದರೆ ನಂಗೆ ಹಸ್ವಾಗ್ತೈತೆ ಅಂತಾಳೆ. ಏನು ಬುದ್ಧಿ ಕಲ್ತವಳೆ ನೋಡಿ. ಇರಲಿ ನಿಮಗೆ ಯಾವ ಚೌಟ್ರಿ ಏನು ಅಂತ ಹೇಳಿ ಮದುವೆ ದಿನನೇ ಫುಲ್ಲು ನನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗಲೇ ಬೇಡ ಅಂದರೆ ಎಲ್ಲ ಈಗಲೇ ಹೇಳ್ಬಿಟ್ರೆ ಏನು ಸರ್ಪ್ರೈಸು ಸಸ್ಪೆನ್ಸ್ ಇರುತ್ತೆ ಅಲ್ವಾ ಗೈಸ್. ಸೊ ಅವರು ಚೌಟ್ರಿ ಓನರು ಕೂಡ ಇನ್ನೊಂದು 20 ಮಿನಿಟ್ಸ್ ಬರ್ತೀನಿ, ಗದ್ದೆ ಹತ್ರ ಇದ್ದೀನಿ ಅಂದರು ಓನರು. ಆ್ಯಂಡ್ ನಮ್ಮ ಚಿಕ್ಕಪ್ಪ ಗೋಪಿ ಅಣ್ಣ ಅವರು ಕೂಡ ಅವರು ಒಂದು 20 ಮಿನಿಟ್ಸ್ ಬರ್ತೀನಿ ಅಂದರು. ನಾವು ಚೌಟ್ರಿ ಎಲ್ಲ ನೋಡಿ ಸೊ ಅಂಕಲ್ಗೂ ಕೂಡ ತೋರಿಸ್ತು ನೋಡಿ ಈಗ ಕೂತಿದ್ದೀವಿ. ಕೃತು ನೋಡಿ ಫೈನಲಿ ಜ್ಯೂಸ್ ಬೇಕು ಅಂತ ಹೇಳಿ ತೆಗೆಸ್ಕೊಬರಕ್ಕೆ ಹೋಗ್ತಾ ಇದ್ದಾಳೆ. ಇಲ್ಲೇ ಅದಲ್ಲ, ಅಲ್ಲೇ ಬಿಸ್ಕೆಟು ಏನಾದ್ರು ತಗೊಡು, ಜ್ಯೂಸ್ ಬೇಡ. ಅಲ್ಲಿ ತಾತ ತಂದದಲ್ಲ ಜ್ಯೂಸು ಮನೇಲದಲ್ಲ, ಬಿಸ್ಕೆಟ್ ತೆಗೆಸ್ಕೊಬಾ. ಲಾಸ್ಟಲ್ಲಿ ಹೋಗ್ಬೇಕಾರೆ ಆತ ಆತ ನಾವೆಲ್ಲ ಕಬ್ಬನ್ ಜ್ಯೂಸ್ ಕುಡ್ಕೊಂಡು ಹೋಗೋಣ. ಈಗ ಅಂಗಡಿ ಜ್ಯೂಸ್ ಬೇಡ ಅಂತ ಹೇಳ್ತಿರೋದು, ಮನೇಲಿಲ್ವಾ ಅಂಗಡಿ ಜ್ಯೂಸು? ಕಿಂಡರ್ ಜಾಯ್ ಎಲ್ಲ ಜಾಸ್ತಿ ದುಡ್ಡು, ತಾತಂತವ್ ದುಡ್ಡಿಲ್ಲ. ಅವ ಏನು ಮಾಡೋಕ್ಕೆ ಹೊಟ್ಟೆ ಹಸಿತಾ ಇದ್ರೆ ಕಿಂಡರ್ ಜಾಯ್ ತಿಂತಾರೆ, ಬಿಸ್ಕೆಟ್ ತೆಗೆಸ್ಕೊಬರೋಗು. 10 ರೂಪಾಯಿ ತಗೊಡಪ್ಪಾಜಿ ಜ್ಯೂಸ. ಆ ಜ್ಯೂಸ್ ಬೇಕಂತೆ ಮನೇಲಿ ಐತೆ, ಅವ್ರು ತಂದಿಲ್ವಾ ಜ್ಯೂಸು ಬಿಸ್ಕೆಟ್ ಎಲ್ಲನೂ?
ಏನು ಬೇಕಂತೆ?
10 ರೂಪಾಯಿ ತಗೊಡು ಚಿಕ್ಕದ. ಬೇಗ ಬನ್ನಿ, ನಿಧಾನಕ್ಕೆ ಹೋಗಿ. ಇಲ್ಲೇ ಕೆಳಗಡೆ ಬೇಕ್ರೆ. ಹ್ಞೂ ತೆಗೆಸ್ಕೋಗು ನೀನು. ಅದಕ್ಕೆ ಕಾನ್ವೆಂಟ್ಗೆ ಹೋಗ್ದೇ ಉಳ್ಕೊಂಡಿರೋದು ಕತೆ ನಾಟಕ ಆಡೋಕೆ ನಂಗೆ ಗೊತ್ತಿಲ್ವಾ? ನಾಳೆಯಿಂದ ಹೋಯ್ತೀಯೋ ಇಲ್ವೋ? ಹೋಗದೆ ಹೋದ್ರೆ ಕಟ್ಟಾಕ್ಬಿಟ್ಟು ಕೈ ಕಾಲು ಕಟ್ಟಾಕ್ಬಿಟ್ಟು ಕಳಿಸ್ತೀವಿ.
ರಾತ್ರಿ ಕರೆಕ್ಟು.
ಹಾಂ
ಗೋಪಿ ಕೇಳಿ ನಾಗಣ ಕೇಳೆಲ್ಲ ಛತ್ರಕ್ಕೆ ಹೋಗೋಣ, ಅಡ್ವಾನ್ಸ್ ಕೊಡೋಣ ಅಂತ ಮಾತಾಡಿಲ್ಲ ನಾನು.
ಹಾಂ ಹಾಂ
ಆಗ ನನ್ನ ಮೊದಲೇ ಐತಿ ಬಿಡು. ಸಾಯಿರಾಮ್ ಛತ್ರಕ್ಕೆ ಹೋಗ್ತಾರೆ
ಅಂತ ಗೊತ್ತಾಗ್ಬಿಟ್ಟದೆ ಅಂತ. ಅಷ್ಟು ದೊಡ್ಡ ಮಗಳಾಗೋಳ. ಕರೆಕ್ಟಾಗಿ ಕರೆಕ್ಟಾಗಿ ಕೂತಿಲ್ಲ, ಕರೆಕ್ಟಾಗಿ ಕೂತಿಲ್ಲ ಲೇ ಬಡ್ಡಿ. ಇತ್ತು ಜ್ಯೂಸು ಮತ್ತು ಪಾಪ್ಕಾರ್ನ್ ತೆಗೆಸ್ಕೊಬಂದವಳೆ. ಎಲ್ಲ ಅವ್ರ ಅಪ್ಪನ ಬುದ್ಧಿ. ಪಾಪ್ಕಾರ್ನ್ ಅವ್ರ ಅಪ್ಪಂಗೂ ತುಂಬ ಇಷ್ಟ. ಜೋಳ ಮತ್ತು ಪಾಪ್ಕಾರ್ನ್ ಅಂದರೆ ನಮ್ಮ ಕೃತುಂಗೂ ಹಂಗೆ ಇಷ್ಟ. ನನಗೂ ಗಂಟ್ಲು ಒಣಗ್ತೈತೆ, ನೀರು ತಗೊಬನ್ನಿ ಅಂತ ಹೇಳೋದು ಮರ್ತ್ಕೊಂಬಿಟ್ಟೆ. ಅದಕ್ಕೆ ಇವಾಗ ಅಂಕಲ್ ಬಂದಿದ್ರಲ್ಲ ಅವರು, ನಾನೇ ತಗೊಬರ್ತೀನಿ ಇರು ಮಗ ನೀರನ್ನ ಅಂತ ಅಂಕಲ್ ಮತ್ತೆ ಬೈಕ್ ತೊಗೊಂಡು ಹೋದರು. ಸೊ ಚೌಟ್ರಿ ಓನರ್ ಕೂಡ ಬಂದಿದ್ದಾರೆ. ಆ್ಯಂಡ್ ನಮ್ಮ ಚಿಕ್ಕಪ್ಪ ಸಂತೋಷ್ ಅಣ್ಣ, ಗೋಪಿ ಅಣ್ಣ ಅವರೆಲ್ಲ ಆನ್ the way ಬರ್ತಾ ಇದ್ದೀವಿ, ಇನ್ನೊಂದು 5-10 ಮಿನಿಟ್ಸ್ ಎಲ್ಲ ಬರ್ತಾರೆ. ಸೊ ಇದನ್ನು ಬುಕ್ ಮಾಡಿ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಬೇಕು ಫ್ರೆಂಡ್ಸ್. ಪಾಪ ಅಂಕಲ್ಲು ಬೆಳಗ್ಗೆ 9 ಗಂಟೆಗೆ ಬಂದರು ನಮ್ಮ ಮನೆಗೆ. 12 ಗಂಟೆ ಇವಾಗ ಟೈಮ್ ಆಗಿದೆ. ಆಯಿತು, ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀವಿ ಈವ್ನಿಂಗ್ ಹಂಗೆ ಹೋಗಿರಿ, ಉಳ್ಕೊಳ್ಳಿ, ಮಧ್ಯಾಹ್ನ ಊಟ ಮಾಡಿಕೊಂಡು ಬಿಸಿಲು ಕಡಿಮೆ ಮಾಡ್ಕೊಂಡು ಹೋಗಿರಿ ಅಂತ. ಇಲ್ಲ ಕಣವ, ಕಾಫಿ ಬೀಜಕ್ಕೆ ನೀರು ಆರಿಸ್ಬೇಕು, ನಾನು ಹೋಗ್ತೀನಿ, ಅಲ್ಲಿ ಎಸ್ಬಿಡು ಹೋಗಬೇಕು ಅಂತ ಅಂತಿದ್ದಾರೆ. ನೋಡೋಣ, ಅಂಕಲ್ ಬಂದರೆ ಕರ್ಕೊಂಡು ಹೋಗೋಣ ಮನೆಗೆ, ಇಲ್ಲ ಅಂದರೆ ಸೊ ಅವ್ರನ್ನ ಹಾಗೆ ಡ್ರಾಪ್ ಮಾಡಿ ನಾವು ನಮ್ಮ ಮನೆಗೆ ಹೋಗೋಣ. ಫ್ರೆಂಡ್ಸ್ ಚೆನ್ನಾಗಿದೆ ಚೌಟ್ರಿ ಅಂತೂ ಸಖತ್ತಾಗಿದೆ. ಎಷ್ಟು ಜನ ಬಂದರೂ ಅಡಗಿಸ್ಬೋದು. ಇದು ಸ್ವಲ್ಪ ಡೆಕೋರೇಷನ್ದೇ ನನಗೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ ಯಾವ್ದು ಫೈನಲ್ ಮಾಡ್ತೀನಿ ಅಂತ. ಬಟ್ ಎಲ್ಲನೂ ತೋರಿಸಲ್ಲ ಈ ವಿಡಿಯೋದಲ್ಲೇ, ಮದುವೆ ಗಂಟ ಇರಲಿ, ಸರ್ಪ್ರೈಸ್ ಇರಲಿ ನಿಮಗೂ ಕೂಡ.
ಹೌದು, ಅದಕ್ಕೆ ಮತ್ತೆ ಕೇಳಿದ್ದು.
ಅದೇ ನೈಟ್ ರಿಸೆಪ್ಷನ್ ನೈಟ್ ಐತೆ.
ನೈಟ್ ರಿಸೆಪ್ಷನ್, ಬೆಳಗ್ಗೆ ರಿಸೆಪ್ಷನ್ ಒಂದು ಬೇಕಾ?
ಇಕ್ಕೊಂಡು ಬೆಂಕಿ ಇಕ್ಕೋಬೇಕು ಹಾಕಿದ್ಯಾ? ಹಾಕ್ರಿ.
ವಿಡಿಯೋ ಮಾಡ್ಕೊತೀನಿ ಅವರು.
ಮಾತಾಡ್ಬಿಟ್ರಪ್ಪ ಬರೋದು.
ಇದೇ ಮಾಡ್ಕೊಂಡು ನಿಂತ್ಕೆ ಕಳಿಸ್ಕೊಬಿಡಂಗಿಲ್ಲವ.
ಮಾತಾಡದೆ ನಾವು ಅಡ್ವಾನ್ಸ್ ಬರೀ ಇಲ್ಲ.
ಇಲ್ಲ, ಇದು ಯಾರ್ದ್ಯಾರ್ದೋ ಬರ್ತೈತೆ ನೋಡಿ.
ಕೊಂದಾಕ್ತಿಲ್ಲ, ತಗೋ ಇಟ್ಕೊಳ್ಳಿ ಇಟ್ಕೊಳ್ಳಿ ಗುರುಗಳ.
ಅಯ್ಯೋ, ನನಗೆ ನನ್ಗಷ್ಟು ವಿಷಯ ಇಲ್ದೇಡ.
ಏನೋ ಒಂದು ಮೊದಲನೇದಾಗಿ ಬಂದಿದ್ದೀವಿ, ಮೊದಲು ನೀವು ವಾಪಸ್ ಕಳ್ಸ್ಬಿಟ್ರೆ ಹಂಗನ್ಬಿಟ್ಟು ನಿಮ್ಗೇನು ನಾವೇನು ನಿಮ್ದು ಒಂಚೂರು ಬಿಡ್ದಂಗೆ ಕಿತ್ಕೋಬೇಕು ಅಂತ ಇಲ್ವಲ್ಲ, ಇಟ್ಕೊಳ್ಳಿ.
ಮೊದಲನೇದಪ್ಪ ಅಂದ್ಬಿಟ್ಟು ನಾನ್ ನೀವು ಅಲ್ಲಲ್ಲ, ನಾನು ಅನ್ಸರ್ಸೋ ಡೇಟ್ಗಳಾಗಿದ್ರೆ ಹೆಂಗಾರ ಎರಡಕ್ಕೂ ಒಂದ್ ಫೈನಲ್ ಅಷ್ಟೇ ಅದು. ನಾಳೆಗೆ ಇನ್ನೊಂದ್ ದಿವಸ ಹಣ ಅದೆಲ್ಲ ಚೇಂಜ್ ಆಗದೇನ್ ಬಾರ್ದು ಅನ್ನೋದಕ್ಕೆ ಈಗ ಸಿಗ್ನೇಚರ್ ಅಷ್ಟೇ ತಗೊಳ್ಳೋದು.
ಏ ಅಣ್ಣ, ಒಂದು ಸ್ಟೀಲ್ ಲೋಟದಲ್ಲಿ ಕೊಡಿ ಪಾಪುಗೆ. ಫ್ರೆಂಡ್ಸ್, ನಾವು ಕಬ್ಬನ್ ಜ್ಯೂಸ್ ಕುಡಿಯೋ ಕರ್ದೆ, ಫೋನ್ ಮಾಡ್ದೆ.
ತಂದ್ರೆ ಬಿಟ್ರೆ ನಮ್ಮೂರೇ ಬಾರೆ.
ಅಣ್ಣ ಬತ್ತ ನೋಡು, ಕಟ್ಟಾಯ್ತು ಅಣ್ಣ. ಹತ್ತಕ್ಕಾಗಲ್ಲ ಕನ್ಕೃತು, ಕೂತ್ ಹತ್ತು ಫಸ್ಟ್ ನೀಟಾಗಿ ಹಚ್ಚಿನ.
ಈಗ
ನಾನು ಹತ್ತುತ್ತೀನಿ ಅಲ್ಲ. ಇಳಿಚಿನ, ಅವಳು ನಿದ್ದೆ ಮಾಡಿಲ್ಲ, ನಾಟಕ ಅದು. ಇಳಿಚಿನ ಅಜ್ಜಿ ಬತ್ತಾದ ಇಳಿಸ್ಕೊತದೆ. ನಾನು ನಿನ್ನಂಗೆ ತಾನೇ,
ನೀರು ಕಟ್ ಚಪ್ಪಿಟ್ಟಿಗೆ ನಾನು ಯಾಕೆ ಹೊಡಿಯ.
ನಾನು ನಿನ್ನಂಗೆ ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ ತಾನೇ. ಬಾ, ಇಷ್ಟೊಂದು ಹಠ ಮಾಡಬಾರ್ದು ಕನ್ಕೃತು, ಒಳ್ಳೇದಲ್ಲ. ನಡಿ ಒಂಚೂರ ಮೊಸ್ರು ಹಾಕಿಸ್ಕೊಂಡು ಅನ್ನ ಊಟ ಮಾಡ್ಬಿಟ್ಟು ಮನೆ ಕೊಳಿವೆ. ಆಲೇ ಎಷ್ಟು ಗಂಟೆ? 1:30 ಕರೆಕ್ಟಾಗಿ. ಅಪ್ಪ ಸಾಕಾಯ್ತು, ಸುಸ್ತಾಯ್ತು ಅದೇ ನನಗೆ. ಹಾಂ, ಏನು ಚಿನ್ನ, ಎಲ್ಲ ಆಟ ಆಡ್ತಿ? ಯಾರೂ ಇಲ್ಲಕತ್ ನಡಿ ಆಟ ಆಡೋಕ್ಕೆಲ್ಲ ಅಂಗನವಾಡಿಗೆ ಹೋಗೋರ್ ಕತೆ. ನಿನ್ನಂಗೆ ಎಲ್ಲ ರಜಾ ಹಾಕ್ಬಿಟ್ಟು ಸ್ಕೂಲ್ ಇದು ಕಾನ್ವೆ ಇತ್ಕೊಳಕತ್ ನಡಿ. ಯಾವಾಗ ಬಂದ್ಲೋಳು? ಮೂಡ್ಲಿಪೆಗೆ ಹೋಗಿದ್ಲಲ್ಲ. ನಡಿ ಚಿನ್ನು, ಒಳಿಕೆ ಒಂಚೂರು ತಿನ್ನೋಣ ಏನಾರು. ಅನ್ನ ತಿನ್ನು, ಬೆಳಗ್ಗೆಯಿಂದ ಅನ್ನ ತಿಂದಿಲ್ಲ. ಅಲ್ಲೇ 2 ಗಂಟೆ ಹೋದೆ ಟೈಮು. ನಾನಿವಾಗ ಅದೇ ದೀಪ ಹಚ್ಬಿಟ್ಟು ಟೈಮ್ ಆಗದೆ ಅಂತ ಹಾಗೆ ಅರ್ಜೆಂಟಲ್ಲಿ ಹೋಗಿದ್ದೆ. ಅಲ್ಲಿ ಸ್ವಲ್ಪ ನೀರು ತಂದು ಕೊಟ್ರಲ್ಲ ಅಂಕಲ್, ನೀರು ಕುಡ್ದೆ. ಹಾಗೆ ಬರಬೇಕಾದ್ರೆ ಕಬ್ಬಿನ ಜ್ಯೂಸ್ ಕುಡ್ದಿದ್ದೇನೆ. ಈ ಟೈಮಿಂಗ್ಸ್ 2 ಗಂಟೆ ಆಗಿದೆ.
ನಂಗೆ ಭರ್ಜನ ತಿನ್ನೋದು.
ತಗೊಂಡೋಗಿ ತಿನ್ನು ಚಿನ್ನು, ಅಲ್ಲಿ ಹಾಕಿಲ್ವ ತಟ್ಟೆಲಿ ಬಜ್ಜಿನ, ಹೋಗ್ ಚಿನ್ನು.
ಸೈಡು ಬಜ್ಜಿ ಹಾಕ್ಕೊಂಡಿದ್ದೀನಿ, ಪಲಾವು ಮೊಸರುಳಿ ತಿಂತಾಯಿದ್ದೀನಿ. ನನ್ನ ತಿಂಡಿ ಮೋಸ್ಟ್ಲಿ ಯಾವಾಗಲೂ ತುಂಬ ಒಂದು ವರ್ಷದ ನಂತರ ಇಷ್ಟು ಲೇಟಾಗಿ ತಿಂಡಿ ತಿಂತಾ ಇರೋದಿದೆ ಫಸ್ಟು. ಆಲ್ರೆಡಿ 2 ಗಂಟೆ ಆಗಿದೆ. ಊಟದ ಟೈಮಿಂಗ್ಸಲ್ಲಿ ತಿಂಡಿ ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿಂಡಿ ತಿನ್ನೋಣ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. 4:20 ಆಗೋಗ್ಬಿಟ್ಟೈತೆ. 2 ಗಂಟೆಲಿ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ ಸೇರಿಸಿ 2 ಗಂಟೆಲೇ ಮಾಡಿದ್ದು. ಮಲ್ಕೊಂಡಳು ಈಗ ಎದ್ದೆ. ಆಲ್ಮೋಸ್ಟ್ ಎದ್ದು ಒಂದು 20 ನಿಮಿಷ ಆಯಿತು. ಬಟ್ ಬೆಡ್ ಬಿಟ್ಟು ಆಚೆಗೆ ಬರೋಕ್ಕೆ ಆಗ್ತಾಯಿರಲಿಲ್ಲ. 2 ಗಂಟೆಗೆ ರೂಮ್ಗೆ ಹೋಗಿ ಸೇರಿಕೊಂಡಳು. 4:20ಕ್ಕೆ ರೂಮಿಂದ ಆಚೆ ಬಂದಿದ್ದೀನಿ. ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಹೇಳಿ. ಏನು ತಿನ್ನೋದು? ಪಲಾವ್ ಇದೆ, ವೈಟ್ ರೈಸ್ ಇದೆ. ಏನಮ್ಮ? ಹಾಂ ಸರಿ. ಕೃತು ಸ್ನಾನ ಮಾಡಿಲ್ಲ ಇವತ್ತು. ಕಾರ್ತಿಕ ಸೋಮವಾರ ನಮ್ಮದು ಬಂದೈತೆ ಕಾರ್ತಿಕ ಹಸೋದು. ನಮ್ಮ ಬೀದಿಯವರೆಲ್ಲ 100 100 ರುಪೀಸ್ ದುಡ್ಡು ಹಾಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಪ್ರಸಾದ ರೀತಿ ಏನಾದ್ರು ಮಾಡಿಸ್ಕೊಬರ್ತಾರೆ. ಅದಕ್ಕೆ ಅಪ್ಪಾಜಿ ಜೊತೆ ಕೃತು ಟೆಂಪಲ್ಗೆ ಹೋಗ್ಬೇಕಲ್ಲ, ಇನ್ನು ತುಂಬ ಕತ್ತಲೆ ಆದರೆ ಅವಳು ಕೂದಲೆಲ್ಲ ಆರಲ್ಲ ಅಂತೇಳಿ ಈಗಲೇ ಸ್ನಾನ ಮಾಡಿಸು ಅಂತ ಐತೆ. ಸೊ ಕೃತು ಸ್ನಾನ ಮಾಡಿಸ್ಬೇಕು. ನೀರಲ್ಲೇ ಮುಂದೆ ಬಂದೈತೆ, ಹೋಗಿ ನೋಡ್ಕೊಬರ್ತೀನಿ.
ನಾನು ಹೇಳಿದ ಮತ್ತೆ ಕೇಳ್ತೀಯೋ ಇಲ್ವೋ? ಎಲ್ಲಿ ಬಿದ್ದು ಬಂದೆ? ಎಲ್ಲಿ ಬಿದ್ದು ಬಂದೆ ಹೇಳು, ಕೇಳ್ತಾ ಇದ್ದೀನಲ್ಲ. ಕ್ರೀಮ್ನ ಎಲ್ಲಿ ಬಿದ್ದು ಬಂದೆ? ಹಾಂ ಹೇಳಮ್ಮ, ಎಲ್ಲಿ ಬಿದ್ರಿ? ಕೃತು ನಿನ್ನೆ ಕೇಳ್ತಾ ಇರೋದು ಪಪ್ಪ. ಫ್ರೆಂಡ್ಸ್, ಇವಳು ಡ್ರೈನೇಜಿಗೆ ಬಿದ್ದುಟ್ಟು ಬಂದವಳೆ. ಡ್ರೈನೇಜಿಗೆ ಬಿದ್ದು ನಮ್ಮ ಪುಣ್ಯ, ನಾನು ಊಟಕ್ಕೆ ಕುತ್ಕೊಂಡಿದ್ನಲ್ಲ ಆಗ ಇನ್ನೂ ಒಂದೆರಡು ತುತ್ತು ತಟ್ಟೆಲ್ಲ ಅನ್ನ ಆಯಿತು. ನಮ್ಮ ಅಮ್ಮ ಡ್ರೈನೇಜಿಗೆ ಬಿದ್ಲು, ಓಡ್ಬಾ ಓಡ್ಬಾ ಅಂತ ಅಂತೂ ನಮ್ಮಮ್ಮ ಆಚೆ ಕಡೆ ಪಾತ್ರೆ ತೊಳಿತಾಯಿತ್ತು. ನಾನು ತಟ್ಟೆ ಇಟ್ಬಿಟ್ಟು ಹೋದೆ. ಡ್ರೈನೇಜಿಗೆ ಬಿದ್ದು ಕುಂಡಿ ಬೆನ್ನು ಕಾಲೆಲ್ಲ ಮಣ್ಣಾಗೈತೆ. ಚಡ್ಡಿ ಟೀ ಶರ್ಟ್ ಎಲ್ಲ ಬಿಚ್ಬಿಟ್ಟು ನೋಡಿದೆ. ಸದ್ಯ ಪುಣ್ಯಕ್ಕೇನೂ ಏಟಾಗಿಲ್ಲ. ಬಿದ್ದುಬಿಟ್ಟು ಅಳ್ತಾ ನಿಂತವಳೆ. ನಮ್ಮಮ್ಮ ಸಿಟ್ಟಲ್ಲಿ ಹಾಗೂ ಡ್ರೈನೇಜಿಗೆ ಬಿದ್ಲಲ್ಲ ಅಂತ ಒಂದು ಏಟು ಹೊಡಿತೇನೋ, ಯಾಕಂದರೆ ನಮಗೂ ಭಯ, ಕೈ ಕಾಲು ಮುರಿದೋದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನಾವೇನು ಮಾಡಬೇಕು ಇಂಥ ಕಷ್ಟದಲ್ಲಿ. ಇವ್ರ ಅಪ್ಪನ ಕಳ್ಕೊಂಡು ನಾವು 1.5 ವರ್ಷದಿಂದ ಪಡಬಾರ್ದು ಅನ್ನೋ ಪಡ್ತಾಯಿದ್ದೀವಿ. ಇವ್ಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು? ಹಠ ಮಾಡಿಕೊಂಡು ಕಾನ್ವೆಂಟಿಗೆ ಹೋಗ್ದೇ ಉಳ್ಕೊಂಡವಳೆ. ಬೆಳಗ್ಗೆಯಿಂದ ಒಂಚೂರು ಏನೂ ತಿಂದಿಲ್ಲ, ಬರೀ ಅಂಗಡಿದು ಜ್ಯೂಸು ಅದು ಇದು. ಎಲ್ಗೋಗ್ತಾ ಇದ್ದೀರಾ ನೋಡಿ, ಹೆಂಗೆ ಮಾತಾಡ್ತಾವಳ ನೋಡಿ, ಮುಖ ನೋಡಿ. ಏ ಎಲ್ಗೋಯ್ತಿದ್ಯಮ್ಮ? ಬರಮ್ಮ, ಅನ್ನ ಊಟ ಮಾಡು ಬಾ, ಅನ್ನ ಊಟ ಮಾಡು ಬಾ. ಕರೆಂಟ್ ಇಲ್ಲ ಟಿವಿ ನೋಡೋಕ್ಕೆ. 4:55, ಬಟ್ ಮೋಡ ಆಗಿದೆ, ಒಂದು 6 ಗಂಟೆ ಆಗಿರೋ ಥರ ಕಾಣಿಸ್ತಾ ಐತೆ. ತಲೆ ಹಿಂದಕ್ಕೆ ಕೆರ್ಕಬಾ, ತಲೆ ಹಿಂದಕ್ಕೆ ಕೆರ್ಕೊಂಡು ಅನ್ನ ಊಟ ಮಾಡ್ಬಾ. ಊಟ ಮಾಡ್ಬಿಟ್ಟು ಮನೆ ಒಳಗಡೆ ಆಟಾಡಬೇಕು, ಇನ್ನೆಲ್ಲೂ ಕಳ್ಸಲ್ಲ ನಾನು ನಿನ್ನ. ಅಂಗಡಿ ತಿಂಡಿನೂ ತಿನ್ನಂಗಿಲ್ಲ, ಫುಲ್ಲು ಏನು ತಿಂತೇ ಇಲ್ವೇನೋ ಅನ್ನೋ ಥರ ಆಗೋಗೋಳೆ ಫ್ರೆಂಡ್ಸ್. ಬೆಳಗ್ಗೆ ಸಲನೂ ಇವಳು ಏನು ತಿಂಡಿ ಕೇಳ್ತಾಳೆ ಅದನ್ನೇ ನಾನು ಮಾಡಿಕೊಡೋದು. ಎಲ್ಲೋ ಒಂದೊಂದು ದಿನ ಇಲ್ಲ ಕಣವ್ವ ಪುಳಿಯೋಗರೆ ಕಲಿಸ್ತೀನಿ ತಗೊಂಡೋಗವ ಅಂತ ಹಂಗೆ ಅಡ್ಜಸ್ಟ್ ಮಾಡ್ತೀನಿ. ಸ್ನ್ಯಾಕ್ಸ್ಗಂತೂ ವಾರದಲ್ಲಿ 6 ದಿನವೂ ಹಣ್ಣುಗಳನ್ನೇ ಹಾಕ್ತೀನಿ. ಎಲ್ಲೋ ಮೊನ್ನೆ ದಿನ ಹಣ್ಣು ಇದ್ರೂ ಫ್ರಿಡ್ಜಲ್ಲಿ ಬೇಡಮ್ಮ ನನಗೆ ಚಿಪ್ಸ್ ಬೇಕು ಅಂದ್ಬಿಟ್ಟು ಮನೇಲಿ ಚಿಪ್ಸ್ ಇತ್ತು ಅಂತೇಳಿ ಚಿಪ್ಸು ಅದ್ರ ಜೊತೆಗೆ ಚಿಪ್ಸು ತಗೊಂಡೆ ತಿಂತಾಳೆ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ಕೂಡ ಕೊಟ್ಟು ಕಳಿಸಿದೆ. ಅವಳು ಏನು ತಿಂತಾಳೆ ಏನು ಉಣ್ತಾಳೆ ಅದನ್ನೇ ನಾವು ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಅಪ್ಪ ಅಮ್ಮ ನಾನು ನನ್ನ ತಂಗಿ ಎಲ್ಲ ಮಾಡ್ತಾಯಿರೋದು. ತುಟಿ ಸರಿ ಮಾಡ್ಕೊ ಕೃತು, ತುಟಿನಾಗ ಮಾಡ್ಕೋಬೇಡ.
ಅಂಥದ್ರಲ್ಲಿ ಅವಳು ಏನು ಕೊಡ್ತಾ ಇಲ್ವೇನೋ ಈ ಮಗುಗೆ ಅನ್ನೋ ಥರ ಸಣ್ಣಕ್ಕಾಗೋಳೆ. ಚೆಂಗ್ಳು ಅಂಗಡಿ ತಿಂಡಿ ಜಾಸ್ತಿ ಅಂತ ಹಠ ಮಾಡೋದು, ಎಲ್ಲದಕ್ಕೂ ಅಳೋದು, ರಬ್ಗಲ್ಲೇ ತಗೊಂಡು ಕೂತ್ಕೊಳ್ಳೋದು. ಹಠ ಮಾಡ್ತೀಯಾ ಇನ್ನ? ಚಿನ್ನು, ನಿನ್ನ ಕೇಳ್ತಿರೋದು ಮಾತಾಡಿಸ್ಬೇಕು, ಇಲ್ಲಾಂದ್ರೆ ನಾನು ನಿನ್ನ ಮಾತಾಡ್ಸಲ್ಲ. ಹಠ ಮಾಡ್ತೀಯಾ? ಅಂಗಡಿ ತಿಂಡಿ ತಿಂತೀಯಾ? ಆಲ್ರೆಡಿ ಸ್ವಲ್ಪ ಶೀತ ಕೆಮ್ಮು ಆಗೈತೆ ನಿನ್ನೆ ಮೊನ್ನೆಯಿಂದವ. ಸ್ಕೂಲ್ಗೆ ಹೋಯ್ತೀಯಾ? ಸ್ಕೂಲ್ಗೆ ಹೋಗ್ತೀಯಾ? ಬೇಜಾರು ಅಂತ ಅಳಲ್ಲ ತಾನೆ? ಇವತ್ತಿಗೆ ಬೆಳಗ್ಗೆ ಹತ್ತಲಂಗೆ ಅಳ್ತೀಯ ಬೆಳಗ್ಗೆಗೆ? ಹೋಮ್ವರ್ಕ್ ಮಾಡ್ತೀಯಾ ಕೃತು? ಹೋಮ್ವರ್ಕ್ ಮಾಡ್ತೀಯಾ? ಬಾಯ್ಬಿಟ್ಟು ಮಾತಾಡು. ಫೀಸ್ ಕಟ್ಬಿಟ್ಟು ಬಂದಿದ್ದೀನಲ್ಲ ಈಗ 15 ದಿನದಲ್ಲಿ, ಏನು ಮಾಡೋದು? ಹಾಂ, ದುಡ್ಡು ಯಾರು ಕೊಡ್ತಾರೆ ನನಗೆ ಸ್ಕೂಲ್ಗೆ? ನಡಿ, ಅನ್ನ ಊಟ ಮಾಡಿ ನಡಿ ಬಾ. ಸಂಜೆಗೆ ಒಂದು ಸೋಕ್ ತೆಗೆಸ್ಕೊಳ್ಳಿವೆ ಅಜ್ಜಿ ಕೈಲಿ, ಕೆಂಡು ಸೋಕ. ನಡಿಯಮ್ಮ, ಅನ್ನ ಕೊಡ್ತೀನಿ, ಊಟ ಮಾಡು. ಫ್ರೆಂಡ್ಸ್ಗೆ ಆಮೇಲಿಂದ ಸಿಗ್ತೀನಿ. ಸ್ವಲ್ಪ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ನೀಟ್ ಮಾಡಬೇಕು. ಸಂಜೆ 6:35 ದೀಪ ಹಚ್ಚಿದೆ. ಆಚೆ ಕಡೆ ಹೆಂಗೆ ನಮ್ಮಮ್ಮ ಇವತ್ತು ಕಾರ್ತಿಗೆ ಅಂತ ರೆಡಿ ಮಾಡಿದೆ ತೋರಿಸ್ತೀನಿ. ಅದ್ಲಿಸಿ ಸೈಕಲ್ ಹೊಡಿತಾ ಇದ್ಲು. 6:35 ಆದರೂ ಫುಲ್ ಕತ್ಲೆಯಾಗಿ ಹೋಗ್ಬಿಟ್ಟೈತೆ. ಹೋಮ್ ವರ್ಕು ತುಂಬ ಇದೆ. 6 ಬುಕ್ ಹೋಮ್ವರ್ಕ್ ಕೊಟ್ಟವ್ರೆ, 6 7. ಸೊ ಇದು ಕರ್ಸಿವ್ ಹ್ಯಾಂಡ್ ರೈಟಿಂಗು ಎಕ್ಸ್ ಬರಿತಾ ಇದ್ದಾಳೆ. ಬರ್ಕೊಮ್ಮ ಬೇಗ, ನಾನು ಅಡುಗೆ ಮಾಡಿಲ್ಲ, ಇನ್ನೂ ಅಡುಗೆ ಮಾಡಬೇಕು. ಆದ್ರೆ ಅಳ್ಸರ ಬರಲ್ಲ ಅಳ್ಸು. ಆಚೆ ಕಡೆ ನಮ್ಮಮ್ಮ ಇಷ್ಟೊತ್ತಲ್ಲಿ ನಾವು ಡೈಲಿ ರಂಗೋಲಿ ಹಾಕಲ್ಲ, ಬಟ್ ಇವತ್ತು ಕಾರ್ತಿಗೆ ನಮ್ಮ ಬೀದಿಗೆ ಬಂದಿರೋ ಕಾರಣ ಸೊ ಹೊಸ್ಲು ತೊಳೆದು ಹೂವೆಲ್ಲ ಮಡಿಸಿ ದೀಪ ಹಚ್ಚಿ ಬಾಗಿಲೆಲ್ಲ ತೊಳೆದು ಇಲ್ಲೆಲ್ಲ ನೀರು ಹಾಕಿ ಈ ಥರ ರಂಗೋಲಿ ಬಿಟ್ಟಿದ್ದಾರೆ. ಅಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ ಕತ್ಲೆಲಿ. ಇಲ್ಲೂ ಅಲ್ಲಿ ಒಬ್ಬರು ಪರ್ಸನ್ ನಿಂತಿದ್ದಾರೆ, ಬರ್ತಾ ಇದ್ದಾರಲ್ಲ ಅವ್ರು ನಮ್ಮ ಡ್ಯಾಡಿ. ಏಕೆ ಅಂತ ಹೇಳ್ತೀನಿ ಬನ್ನಿ ಇವಾಗ ಏನು ಮಾತುಕತೆ ಅಂತ ಅಂದರೆ ಮಾತುಕತೆ. ಇವತ್ತು ಕಾರ್ತಿಗೆ ಒಂದೊಂದು ಬೀದಿಯವರು 10 ಜನ 12 ಜನ ಆ ಥರ ಮನೆಯವರು ದುಡ್ಡು ಎತ್ಕೊಂಡು ಕಾರ್ತಿಗೆ ಮಾಡ್ತಾರೆ. ಒಂದು ತಿಂಗಳು ಕಂಪ್ಲೀಟ್ ಆಗೋ ತನಕ. ಸೊ ಲಾಸ್ಟು ಎಲ್ಲ ಇಡೀ ಊರೆಲ್ಲ ಆದಮೇಲೆ ಲಾಸ್ಟ್ ಬರೋದು ನಮ್ಮ ಬೀದಿಗೆ. ಆ್ಯಂಡ್ ನಮ್ಮ ಬೀದಿಲಿ ಒಂದು 10-15 ಮನೆ ಎಷ್ಟಿರುತ್ತೆ ಅಷ್ಟು ಅವರೆಲ್ಲ 100 100 ರುಪೀಸ್ ದುಡ್ಡು ಹಾಕ್ಕೊಂಡು ದೇವಸ್ಥಾನಕ್ಕೆ ಏನು ಪೂಜೆಗೆ ಏನು ಬೇಕೋ ಅದನ್ನು ದೇವಸ್ಥಾನಕ್ಕೆ ತಂದುಕೊಟ್ಟು, ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿ ಒಬ್ಬರು ಬುಗ್ರಿ ಕಾಳ ಏನಪ್ಪ ಅದೇನು ಕಡಲೆಕಾಳು ಬುಗ್ರಿ ಅದನ್ನು ಮಾಡಿಸ್ತಾರೆ. ಅಥವಾ ಸಿಂಪಲ್ ಅಂತ ಹೇಳಿದ್ರೆ ಏನು ಚರ್ಪ್ ಮಾಡಿಸ್ತಾರೆ, ಏನಪ್ಪ ಅವಲಕ್ಕಿಲಿ ಚರ್ಪ್ ಮಾಡಿಸ್ತಾರೆ. ಕಡಲೆಕಾಳ್ದು ಬೇಡ ಅಂತೇಳಿ ಅವಲಕ್ಕಿದು ಚರ್ಪ್ ಮಾಡಿಸ್ತಾ ಇದ್ದಾರೆ. ಸೊ ಕಾಯಿ ಸ್ವಲ್ಪ ಒಂದೊಂದು ಪಾವು ಅಕ್ಕಿ ಕೊಡ್ತಾರೆ, ಅವು ಕಾಯಿ ಕೊಡ್ತಾರೆ, ಹಾಗೆ 100 ರುಪೀಸ್ ದುಡ್ಡು ಕೊಡ್ತಾರೆ. ನಮ್ಮ ಮನೇಲೂ ಕೂಡ ಅಕ್ಕಿ ಕಾಯಿ 100 ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಬೀದಿದು ಒಬ್ಬರು ಕಲೆಕ್ಟ್ ಮಾಡಿಕೊಂಡು ಸಾಮಾನೆಲ್ಲ ತಂದು ದೇವಸ್ಥಾನಕ್ಕೆ ಏನು ಪೂಜೆ ಬೇಕೋ ಅದನ್ನು ಕೊಟ್ಟು ಇವಾಗ ಮನೆಯಲ್ಲೇ ರೆಡಿ ಮಾಡಿಕೊಂಡು ಚರಪ್ನ ಅಲ್ಲಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಒಟ್ಟಿಗೆ ಪೂಜೆ ಮಾಡಿಸ್ಕೊಂಡು, ಪೂಜೆ ಆದಮೇಲೆ ಆ ಚರಪ್ ಏನಿರುತ್ತೆ ಅದನ್ನು ಎಲ್ಲ ಮನೆಗೂ ಸಮಸಮವಾಗಿ ಹಂಚ್ಕೋತಾರೆ. ಇದು ಪ್ರತಿ ವರ್ಷ ನಮ್ಮೂರಲ್ಲಿ ಕಾರ್ತಿಕೆಗೆ ಇದೇ ರೀತಿ ಮಾಡೋದು.
ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಹೀಗಿತ್ತು. ಮೊನ್ನೆ ಒಂದು ದಿನ ವ್ಲಾಗ್ ಹಾಕ್ತಾರೆ, ಅದಕ್ಕೆ ಡೈಲಿ ವ್ಲಾಗ್ ಹಾಕಿ ಡೈಲಿ ವ್ಲಾಗ್ ಹಾಕಿ ಅಂತ ಮೆಸೇಜ್ ಮಾಡಿದ್ದೀರ, ತುಂಬ ಖುಷಿ ಆಯಿತು. ಇನ್ನೇನಂತ ಹೇಳಿದ್ರೆ, ಸೊ ಫೈನಲ್ ಆಯಿತು. ಚೌಟ್ರಿ ಬುಕ್ ಮಾಡ್ದು, ಫ್ರೀ ಬುಕ್ಕಿಂಗ್ ಅಲ್ಲ, ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ದು. ಸೊ 10K ಕೊಟ್ಟು ಅಮೌಂಟ್ನ. ಸೊ ಎಷ್ಟು ಏನು ಎಲ್ಲ ಅಂತ ಈಗಲೇ ಬೇಡ, ಎಲ್ಲ ಇನ್ನೂ ತುಂಬ ಇದೆ ಮಾಡೋವಂಥದ್ದು. ಅದೆಲ್ಲ ಮುಗೀಲಿ, ನಾನು ಲಾಸ್ಟಲ್ಲಿ ಹೇಳ್ತೀನಿ ಎಲ್ಲದಕ್ಕೂ ಎಷ್ಟೆಷ್ಟಾಯಿತು, ಎಷ್ಟು ಕೊಟ್ಟು, ಏನು ಎತ್ತ ಅಂತ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ. ಸ್ಟಾರ್ಟಿಂಗೇ ಎಲ್ಲ ಹೇಳೋದು ಬೇಡ ಅಂತ. ಸೊ ಅಡ್ವಾನ್ಸ್ ಮಾತ್ರ 10K ಕೊಟ್ಟಿದ್ದೀವಿ. ಆ ಮಾತುಕತೆ ಎಲ್ಲ ಆಗಿ ಎಲ್ಲ ಮಾಡಿದ್ದೀವಿ. ಯಾಕಂದರೆ ಡೇಟ್ಗಳು ಸಿಗಲ್ಲ ಅನ್ನೋ ಕಾರಣಕ್ಕಷ್ಟೇ ನಾವು ಇಷ್ಟು ಬೇಗ ಚೌಟ್ರಿನ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿರೋದು. ನಮ್ಮ ಡೇಟ್ಗೆ ಬೇರೆಯವ್ರು ಬುಕ್ ಮಾಡಿಕೊಂಡ್ರೆ ಕಷ್ಟ ಅಂತ. ಬಟ್ ಮದುವೆ ಡೇಟ್ ಎಲ್ಲ ಇನ್ನೂ ಲೇಟಾಗೇ ಇದೆ, ಬೇಗ ಅಂತೂ ಇಲ್ಲವೇ ಇಲ್ಲ, ಇನ್ನೂ ತುಂಬ ತಿಂಗಳುಗಳೇ ಇದ್ದಾವೆ. ಈಗ ಅಡುಗೆಗೆ ಸಾಂಬಾರಿಲ್ಲ, ನಾನು ಊಟ ಮಾಡೋದು ಬೇಡ ಅಂದ್ಕೊಂಡೆ. ಯಾಕಂದರೆ ಈಗ 4:30 ಊಟ ಮಾಡಿದ್ರೆ ಸ್ವಲ್ಪ ಕ್ಯಾರೆಟ್ ತಿನ್ನೋಣ ಅಂತ ಅಂದ್ಕೊಂಡೆ, ಬ್ಯಾಲೆನ್ಸ್ ಆಗುತ್ತೆ ಅಂತ. ನೈಟ್ ಊಟ ಬೇಡಿ, ಒಂದು ಲೋಟ ಬಿಸಿನೀರು ಕ್ಯಾರೆಟ್ ಏನಾದರೂ ತಿನ್ಕೊಳ್ಳೋಣ ಅಂತ. ಅಮ್ಮನೂ ಮುದ್ದೆ ಬೇಡ, ಸ್ವಲ್ಪ ರೈಸ್ ಮಾಡಿ ಟೊಮೊಟೊ ಗೊಜ್ಜು ಮಾಡು ಅಂದೈತೆ ಅಪ್ಪಾಜಿ ಅಮ್ಮ ಕೃತುಗೆ. ರೈಸ್ ಮಾಡಿ ಟೊಮೊಟೊ ಗೊಜ್ಜು ಮಾಡ್ತೀನಿ. ಈಗ ಅವಳು ಹೋಮ್ವರ್ಕ್ ಬರಿತಾ ಇರಲಿ, ನಾನು ಟೊಮೊಟೊ ಎಲ್ಲ ಹಚ್ಕೊಬಿಟ್ಟು ಟೊಮೊಟೊ ಗೊಜ್ಜು ಮಾಡೋಕ್ಕೆ ಹೋಗಬೇಕು ಇವಾಗ. ಅಡುಗೆ ಮಾಡೋಣ ಬನ್ನಿ ಇವಾಗ.
ತೆಗಿ ಚಿನ್ನಿ, ತೆಗಿ ಚಿನ್ನಿ.
ಇದ್ರೆ ಕೊಡಿ, ಇಲ್ಲವ್ರ
ಬೆಲ್ದನ್ನ.
ಬಾ ಮಂಜ ಹಾಕು.
ಯಾರ ಹೆಂಗಸರು ಯಾರ ಹಾಕಿ ಎಷ್ಟು ಜನ ಅವ್ರೆ ಅನ್ನೋದು ಲೆಕ್ಕ ಮಾಡ್ಕೊಳ್ಳಿ. ಅದೇನು ಅಲ್ಲ, ಆ ಕಡೆದು ಹಾಕಿವಿ, ಹೆಚ್ಚಾದ್ರೆ ಹಿಡ್ಕೊಳ್ಳಿ, ಹೆಚ್ಚಾದ್ರೆ ಹಾಕು ಹಾಕು ಹಾಕೋತೀನಿ, ತಕೊಳ್ಳಿ. ಅದಕ್ಕೆ ಅವಾಗ ಹೆಚ್ಚು ಕಮ್ಮಿ ಹಾಕ್ತಾ ಇವ್ರಿ. ಆಮೇಲೆ ಹೆಚ್ಚಾಗ್ತಾ ಕಮ್ಮಿ ಆಗ್ತಾ ಅನ್ಬೇಡ, ಇನ್ನೂ ಹಾಕ್ಸ್ಕೊಡಿವ್ರಿ.
ಇಷ್ಟ ಜನವಾ ಟೆಂಟ್ ಆಯ್ತು.
ಇನ್ಯಾಕ್ ತಟ್ಟೆ ನೀವು ನೋಡ್ತಾ
ನಮ್ಮೂರ್ ದೇವಸ್ಥಾನದಲ್ಲಿ ಚರಪ್ ಕೊಟ್ಟಿದ್ರು ಅಂತ.
ಯಾವ್ದಕ್ಕೊಂದು ಖಾಲಿ ತಟ್ಟೆ ಹಂಗೆ ಅದಲ್ಲ.
ಅವಲಕ್ಕಿ.
ಅವಲಕ್ಕಿ ಕೊಡು.
ಅತ್ತೆ
ತಗೊಳ್ಳಿ ಬನ್ನಿ.
ಬಿಡಿ. ಹ್ಞೂ ಆಯ್ತು ಬಿಡಿ ಅಲ್ಲಿ.
ಕೊಡಿ.
ನಿಮ್ದು ರಮೇಶ್ ಅಣ್ಣ ಮನೆದು ಅಲ್ಲಿ, ಇದು ನಿಮ್ದು ಸುವರ್ಣ ರಮೇಶ್ ಅಣ್ಣ ಮನೆದು, ಇವರು ಮಲಯಾಳ ಮನೆದು, ಸಣ್ಣ ರಂಗಪ್ಪಣ ಮನೆದು, ಜಗಣ್ಣ ಮನೆದು.
ಏ ಹೊಸಸಿ ಹಾಕು ಸಾಲೋರಿ, ಇನ್ನೊಂದ್ಸರಿ ಹಾಕಿವಿ, ಹೆಚ್ಚಾದ್ರೆ ಇನ್ನೊಂದ್ಸತಿ ಹಾಕಿವಿ. ಒಂಚೂರು ದೊಡ್ಡ ತರ ಕಾಯ್ತೈತಿಲ್ವಾ?
ಆಯ್ತಾ?
ಫ್ರೆಂಡ್ಸ್, ನೋಡಿದ್ರೆ ಎಲ್ರಿಗೂ 24 ಮನೆ ಅಂತೆ. ಈ ಸಲ ಇನ್ನು ಅಂದರೆ ಜಾಸ್ತಿ ಜನ ಸೇರ್ಕೊಬಿಟ್ಟಿದ್ದಾರೆ. 10-12 ಜನ ಸೇರ್ಕೋತಿದ್ರು, ಜಾಸ್ತಿ ಜನ ಸೇರ್ಕೊಂಡಿದ್ದಾರೆ. ಬೆಲ್ಲದನ್ನ ಹಾಗೆ ಅವಲಕ್ಕಿ ಹಾಗೆ ಒಂದೊಂದು ಬಾಳೆಹಣ್ಣು ಆ ಥರ ಹಂಚ್ಕೊಂಡ್ರು. ಇದು ನಮ್ಮ ಮನೆಯದು, ಇಲ್ಲೇ ಇಟ್ಟಿದ್ದೀವಿ. ಎಲ್ಲರೂ ಕೂಡ ನೋಡಿದ್ರಲ್ಲ, ಇದೇ ರೀತಿ ನಮ್ಮೂರಲ್ಲಿ ಪ್ರತಿ ವರ್ಷ ಕಾರ್ತಿಕೆ ಟೈಮಲ್ಲಿ ನಡೆಸ್ಕೊ ಬರ್ತಾರೆ. ಇಡೀ ಊರಿಗೆ ಇದು ಅಪ್ಲೈ ಆಗುತ್ತೆ. ನಮ್ಮ ಬೀದಿ ಲಾಸ್ಟು. ಹಾಗೆ ನಾನು ಕೂಡ ಸ್ವಲ್ಪ ಪ್ರಸಾದ ಬೆಲ್ಲದನ್ನ ಅವಲಕ್ಕಿನ ತಿಂದು ನಂದು ಅಷ್ಟರಲ್ಲಿ ಊಟ ಆಗಿತ್ತು, ಮಲ್ಕೊಂಡೆ. ಈ ವ್ಲಾಗು ಇವತ್ತಿಂದ ಇಷ್ಟ ಆಗಿತ್ತು. ಬಾಯ್.